ಶ್ರೀ ಬಸವವಾದಿ ಶರಣ ಹೂಗಾರ ಮಾದಯ್ಯನವರ ಜಯಂತ್ಯೋತ್ಸವ ಯಲಬುರ್ಗಾ ಪಟ್ಟಣದ ಬುದ್ಧ ಬಸವ ಅಂಬೇಡ್ಕರ್ ಭವನದಲ್ಲಿ ಗುರುವಾರದಂದು ಅಖಿಲ ಕರ್ನಾಟಕ ಹೂಗಾರ ಮಹಾಸಭಾ ತಾಲೂಕು ಘಟಕದ ವತಿಯಿಂದ ಹಮ್ಮಿಕೊಂಡಿದ್ದ ಶ್ರೀ ಬಸವವಾದಿ ಶರಣ ಹೂಗಾರ ಮಾದಯ್ಯನವರ ಜಯಂತಿ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ನೆರವೇರಿತು. ಬಳಿಕ ಶ್ರೀ ಸಿದ್ದರಾಮೇಶ್ವರ ಶ್ರೀಗಳು ಮಾತನಾಡಿ, ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ಕಾಲದಲ್ಲಿ ಹೂಗಾರ ಮಾದಯ್ಯನವರು ಕಾಯಕನಿಷ್ಠೆಗೆ ಹೆಸರಾದವರು, ಸಮುದಾಯದವರು ಸಂಘಟಿತರಾಗಬೇಕು. ಇನ್ನು ಹನುಮಂತ ದೇವರನ್ನ ಪೂಜಿಸುವವರಾದ ಹೂಗಾರ ಸಮುದಾಯ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಹೂಗಾರ ಸಮಾಜ ಹೂವು ತರಹದ ಮನಸ್ಸನ್ನ ಹೊಂದಿದವರು. ಸಮುದಾಯದ ಸಾವಿತ್ರಿ ಬಾಪುಲೆ, ಜ್ಯೋತಿ ಬಾಪುಲೆ ಶಿಕ್ಷಣ ಕ್ರಾಂತಿ ಮಾಡಿದವರು ಎಂದರು. ನಂತರ ಶ್ರೀಧರ ಮುರಡಿ ಹಿರೇಮಠದ ಬಸವಲಿಂಗೇಶ್ವರ ಶ್ರೀಗಳು ಆಶೀರ್ವಚನ ನೀಡಿ ಮಾತನಾಡಿದ ಅವರು, ಪರಂಪರೆಯಿಂದ ಬಂದ ವೃತ್ತಿಯ ಜೊತೆಗೆ ಮಕ್ಕಳ ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವ ನೀಡಬೇಕು ಎಂದು ಹಿತವನ್ನ ನುಡಿದರು. ಬಸವವಾದಿ ಶರಣ ಹೂಗಾರ ಮಾದಯ್ಯನವರ ಜಯಂತಿ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಮಠದ ಶ್ರೀಗಳು ಮತ್ತು ಗಣ್ಯರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಜೆಡಿಎಸ್ ಜಿಲ್ಲಾ ವಕ್ತಾರ ಮಲ್ಲನಗೌಡ ಕೋನನಗೌಡ ಮಾತನಾಡಿ, ಹೂಗಾರ ಸಮಾಜದ ಅಭಿವೃದ್ಧಿ ನಿಗಮಕ್ಕೆ ಸರ್ಕಾರ ಅನುದಾನ ನೀಡಿ ಸಮಾಜದ ಶೈಕ್ಷಣಿಕ ಉದ್ಯೋಗದಲ್ಲಿ ಆರ್ಥಿಕವಾಗಿ ಬೆಳೆಯಲು ಸರ್ಕಾರ ವಿಶೇಷ ಒತ್ತು ನೀಡಬೇಕು ಎಂದರು. ಹೂಗಾರ ಮುಖಂಡ ಮಹಂತೇಶ ಹೂಗಾರ ಮಾತನಾಡಿದರು. ಈ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಿದರು. ಭಾವಚಿತ್ರಕ್ಕೆ ಮಾಲಾರ್ಪಣೆ ಕಾರ್ಯಕ್ರಮಕ್ಕೂ ಮುನ್ನ ಭಾವಚಿತ್ರ ಮೆರವಣಿಗೆ ಕಾರ್ಯಕ್ರಮದಲ್ಲಿ ಶಾಸಕ ಬಸವರಾಜ ರಾಯರೆಡ್ಡಿ ಭಾಗವಹಿಸಿ ಹೂಗಾರ ಮಾದಯ್ಯ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ನಿರ್ಗಮಿಸಿದರು. ಈ ಕಾರ್ಯಕ್ರಮದಲ್ಲಿ ಮಾತೋಶ್ರೀ ನೀಲಮ್ಮ ಹೂಗಾರ ಶಿರುಗುಂಪಿ ಅಮ್ಮನವರು ಹಾಗೂ ಮುಖಂಡರಾದ ಈರಣ್ಣ ಹುಬ್ಬಳ್ಳಿ ಮತ್ತು ಸಮಾಜದ ಅಧ್ಯಕ್ಷ ಚಂದ್ರಶೇಖರ ಹೂಗಾರ ಅಧ್ಯಕ್ಷತೆಯನ್ನ ವಹಿಸಿದ್ದರು. ಹಾಗೂ ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ನಾಗೇಶ, ಸದಸ್ಯೆ ಕವಿತಾ ಹೂಗಾರ, ವಿಶ್ವನಾಥ ಹೂಗಾರ, ಬಸವರಾಜ ಹೂಗಾರ, ಶಿವಪುತ್ರಪ್ಪ ಮತ್ತು ಶರಣಪ್ಪ ಹೂಗಾರ, ವಿರೂಪಾಕ್ಷ ಹೂಗಾರ, ಅಮರೇಶ ಹೂಗಾರ, ಶಶಿಧರ ಹೂಗಾರ, ಚನ್ನಪ್ಪ ಹೂಗಾರ ಮತ್ತು ಶಂಕರ್ ಕಲ್ಲೂರು, ಮಹದೇವ ಹೂಗಾರ, ಶಿವಕುಮಾರ ಹೂಗಾರ, ಸಮುದಾಯದ ಇನ್ನಿತರ ಮುಖಂಡರು, ಮಹಿಳೆಯರು, ಮಕ್ಕಳು ಭಾಗವಹಿಸಿದ್ದರು. ವರದಿ ಸಿಎ ಆದಿ, NKS TV, ಯಲಬುರ್ಗಾ.
ತಮ್ಮ ಮಾತನ್ನು ಉಳಿಸ್ಕೋಬೇಕಾದ್ರೆ ಸಣ್ಣ ಸಣ್ಣ ಏನು ಇರ್ತಕ್ಕಂಥ ಸಮುದಾಯಗಳನ್ನು, ಹಡಪದ ಸಮಾಜವಾಗಲಿ, ಸವಿತಾ ಸಮಾಜ ಆಗಲಿ, ವಿಶ್ವಕರ್ಮ ಸಮಾಜ ಆಗಲಿ, ಹೂಗಾರ ಸಮಾಜವಾಗಲಿ, ಮಡಿವಾಳ ಸಮಾಜ ಅಂತ ಸಣ್ಣ ಸಣ್ಣ ಸಮುದಾಯಗಳಿಗೆ ನೀವು ಅನುದಾನ ನೀಡಿದಂತ ಪಕ್ಷದಲ್ಲಿ ಮುಂದಿನ ಬರುವ ತಾಲೂಕು ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸಬೇಕಾಗ್ತದೆ ಅಂತ ನಾನು ಈ ವೇದಿಕೆ ಮುಖಾಂತರ ರಾಜ್ಯದ ಮುಖ್ಯಮಂತ್ರಿಯವರಿಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀನಿ. ಸರ್ಕಾರ ನೀಡಿದಂತ ಮತ್ತು ತಸ್ತಿಕೆ ಭತ್ಯೆ ಸಹ ತಾವು ಸರಿಯಾಗಿ ನಮ್ಮ ಸಮುದಾಯಕ್ಕೆ ನೀಡ್ತಾ ಇಲ್ಲ.